ಚೆನ್ನಾಗಿ ಎಷ್ಟೊತ್ತು ಕೂತ್ಕೊಂಡು ನೋಡ್ರಿ, ಎರಡು ಗಂಟೆ ಆಯ್ತು ಇವಾಗ. ಅಷ್ಟೊತ್ತು ಕೂತ್ಕೊಂಡು ಆ ಒಂದು ನಾಮಾವಳಿಗಳನ್ನ ಹೇಳಿದ್ದೀರಿ. ಇವಾಗ ಏನು ನೀವು ಈ ಬೀಜ ಬಿತ್ತಿದ್ದೀರಲ್ಲ, ಏನು ಮಾತಾಜಿಯವರು ಈ ಕಾರ್ಯ ಮಾಡ್ತಾ ಇದ್ರಲ್ಲ, ಇದು ಹೇಗೆ ಅಂತಂದ್ರೆ ಒಂದು ಸಸಿ ನೆಟ್ಟಿರ್ತೀರಿ ನೀವು, ಒಂದು ಗಿಡ ಹಾಕಿರ್ತೀರಲ್ಲ, ಅದು ಬೆಳೀತಾ ಬೆಳೀತಾ ಏನಾಗ್ತದೆ, ಆ ಕಡೆ ಈ ಕಡೆ ಹೋಗ್ತದೆ ಅಲ್ಲ. ಅವಾಗ ಅದಕ್ಕೆ ಏನ್ ಮಾಡ್ತಾರೆ, ಒಂದು ಕೋಲ್ ಕೊಟ್ಟು ಅದಕ್ಕೆ ನೇರವಾಗಿ ಈ ತಿಂಗಳ ತಿಂಗಳ ಈ ಗ್ರಾಮವನ್ನ ಆರಿಸ್ಕೊಂಡಿದ್ದಾರಲ್ಲ, ಅದು ನಿಮ್ಮೆಲ್ಲರ ಭಾಗ್ಯ. ಹ್ಮ್ ಪ್ರಸನ್ನ ಅವ್ರು ಹೇಳಿದ್ರಲ್ಲ, ಇದು ನಮಗೆ ತವ್ರ ಮನೆ ಆದಂಗಾಗಿದೆ ಬರ್ತಾ ಬರ್ತಾ ಅಂತೇಳಿ. ಹ್ಮ್ ನಿಮಗೆ ಶ್ರೀಮಾತೆಯವ್ರದ್ದು ತವ್ರ ಮನೆ, ಆದ್ರೆ ಆ ಸಂದೇಶಗಳನ್ನು ಹೇಳ್ತಾ ಹೇಳ್ತಾ ಇಲ್ಲಿ ನಿಮ್ಮನ್ನೆಲ್ಲ ಭೇಟಿ ಆಗ್ತಾ ಆಗ್ತಾ ಅವರಿಗೆ ಆ ಒಂದು ಸಂತೋಷ ಸಿಗ್ತಾ ಇದೆ. ಆ ಶ್ರೀಮಾತೆಯವರು ಕೂಡ ಹುಟ್ಟಿದ್ದು ಇಂಥ ಒಂದು ಆ ಗ್ರಾಮದಲ್ಲಿ, ಇಂಥ ಒಂದು ಹಳ್ಳಿ ವಾತಾವರಣದಲ್ಲಿ, ಎಲ್ಲ ಮನೆಗಳು, ಈ ಸುತ್ತಲೂ ಪ್ರಾಣಿಗಳೆಲ್ಲ ನೋಡ್ತಾ ಇದ್ರೆ ನಮಗೇನು ಅನಿಸ್ತೈತಂದ್ರೆ ಆ ಶ್ರೀಮಾತೆಯವರ ಹುಟ್ಟಿದ ಊರು ಜೈರಾಂಬಾಟಿ. ಆ ಆ ಜೈರಾಂಬಾಟಿಗೆ ಹೋದಷ್ಟು ಆನಂದ ಆಗ್ತಾ ಇದೆ. ಇನ್ನು ಶ್ರೀಮಾತೆಯವ್ರಿಗೆ ನಿಮ್ಮನ್ನೆಲ್ಲ ನೋಡಿ ನೀವು ಅಷ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ಶ್ರೀಮಾತೆಯವರನ್ನ ಪೂಜಿಸುವುದು ಪ್ರಾರ್ಥಿಸುವುದನ್ನ ನೋಡಿ ಶ್ರೀಮಾತೆ ಶಾರದಾ ದೇವರಿಗೆ ದೇವಿಯವರಿಗೆ, ಆಮೇಲೆ ಗುರು ರಾಮಕೃಷ್ಣ ಪರಮಹಂಸರಿಗೆ, ಸ್ವಾಮೀಜಿಯವರಿಗೆ ಎಷ್ಟು ಆನಂದ ಆಗ್ತದೆ. ಹ್ಮ್ ಅವರ ಖುಷಿ ಎಲ್ಲಿ ಇರ್ತದೋ ಅಲ್ಲಿ ಎಲ್ಲ ಸಂತೋಷ ಇರ್ತದೆ, ಸಮಾಧಾನ, ಶಾಂತಿ, ನೆಮ್ಮದಿ ಇರ್ತದೆ. ಶ್ರೀಮಾತೆಯವರು ಕೂಡ ಎಷ್ಟು ಸಣ್ಣವರಿರುವಾಗ ಆ ಎಲ್ಲ ಅವರ ತಮ್ಮಂದ್ರಿ ಇರ್ತಿದ್ರು. ಅವ್ರ ತಮ್ಮಂದ್ರಿಗೆ ಆ ಕೆರೆಯಲ್ಲಿ ಸ್ನಾನ ಮಾಡಿಸ್ಲಿಕ್ಕೆ ಅಲ್ಲಿ ಕೆರೆ ಕರ್ಕೊಂಡು ಹೋಗ್ತಾ ಇದ್ರು, ಸ್ನಾನ ಮಾಡಿಸ್ತಾ ಇದ್ರು. ಮತ್ತೆ ಅವರನ್ನ ಕರ್ಕೊಂಡೋಗಿ ಶಾಲೆಗೆ, ಸ್ಕೂಲಿಗೆ ಬಿಟ್ಟು ಬರ್ತಿದ್ರು, ಮತ್ತೆ ಕರ್ಕೊಂಡು ಬರ್ತಿದ್ರು, ಮತ್ತೆ ಹೊಲಕ್ಕೆ ಹೋಗ್ತಿದ್ರು. ಆ ಹೊಲಕ್ಕೆ ಬಂದ ಆಳುಗಳಿಗೆಲ್ಲ ಊಟ ಕೊಟ್ಟು ಬರ್ತಿದ್ರು. ಆಮೇಲೆ ಅಲ್ಲೆಲ್ಲ ಬೆ ಭತ್ತ ಬೆಳೀತಿದ್ರು. ಆ ಭತ್ತ ಬೆಳೆದು ಕಟಾವು ಆದ್ಮೇಲೆ ಅದನ್ನೆಲ್ಲ ಆ ಬಣವಿ ಮಾಡಿ ಆದ್ಮೇಲೆ ಅಲ್ಲಲ್ಲೆಲ್ಲ ಭತ್ತದ ತೆನೆಗಳು ಬಿದ್ದಿರ್ತವೆ. ಅದನ್ನೆಲ್ಲ ಅಂತ ತಾಯಿ ಸಾಕ್ಷಾತ್ ಆ ಲಕ್ಷ್ಮೀ ಸರಸ್ವತಿ ದುರ್ಗೆಯ ಅವತಾರ ಶ್ರೀಮಾತೆ ಶಾರದಾ ದೇವಿಯರು.